ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಡಳಿತ ಕನ್ನಡದ ಪುಸ್ತಕದಲ್ಲಿ ಒಂದು ಮುಖ್ಯವಾದ ಹತ್ತು ಅಂಕದ ಪ್ರಶ್ನೆ, ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆಗಳ ಬಗ್ಗೆ ಬರೀರಿ ಅಂತ ಕೊಡ್ತಾರೆ. ಆವಾಗ ನಾವು ಈ ಲೇಖನ ಚಿಹ್ನೆಯ ಎಲ್ಲ ವಿವರಣೆಯನ್ನು ಬರಿತಾ ಹೋಗಬೇಕಾಗ್ತದೆ. ಸಾವಿರ ನೂರ ಅರವತ್ತ ಎರಡನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ, ನೂರ ಅರವತ್ತೆರಡರಲ್ಲಿದೆ. ಲೇಖನ ಚಿಹ್ನೆಗಳನ್ನು ಬರವಣಿಗೆಯ ಚಿಹ್ನೆಗಳೆಂದು ವ್ಯಾಪಕವಾದ ಅರ್ಥದಲ್ಲಿ ಬಳಸುವುದುಂಟು. ಈಗ ನಾವು ಬರವಣಿಗೆಯ ಸಂದರ್ಭದಲ್ಲಿ ಬಳಸುವ ಕೆಲವು ಲೇಖನ ಚಿಹ್ನೆಗಳ ಪರಿಚಯವನ್ನು ಮಾಡಿಕೊಳ್ಳುವ. ಲೇಖನ ಚಿಹ್ನೆ ಎಂದರೆ ಬರವಣಿಗೆಯಲ್ಲಿ ಬಳಸುವಂತಹ ಚಿಹ್ನೆಯನ್ನೇ ಲೇಖನ ಚಿಹ್ನೆಗಳು ಎಂದು ಕರೆಯುತ್ತಾರೆ. ಲೇಖನ ಚಿಹ್ನೆಯಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಅಲ್ಪವಿರಾಮ, ಅಲ್ಪವಿರಾಮ, ಅರ್ಧವಿರಾಮ, ಪೂರ್ಣವಿರಾಮ, ವಿವರಣ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ. ಇವಿಷ್ಟು ಹತ್ತು ಪಾಯಿಂಟ್ಸ್ಗಳಿದೆ ಅಲ್ಲಿ ಸ್ನೇಹಿತರೆ. ಮೊದಲನೇದಾಗಿ ಅಲ್ಪವಿರಾಮ. ಏನು ಅಲ್ಪವಿರಾಮ ಅಂದರೆ ಕೊಮವನ್ನು ನಾವು ಹಾಕ್ತೇವೆ ಅಲ್ವಾ, ಕೊಮ ಹಾಕುವಂಥದ್ದು ಅದು ಅಲ್ಪವಿರಾಮ ಕೊಡುವಂತಹ ವಿಷಯ. ಒಂದು ವಾಕ್ಯದಲ್ಲಿ ಬರುವ ಪದಗಳನ್ನು ಅರ್ಥಕ್ಕೆ ಅನುಗುಣವಾಗಿ ನಿಲ್ಲಿಸಿ ಹೇಳಬೇಕಾಗಿ ಬರುವ ಸಂದರ್ಭಗಳಲ್ಲಿ ಈ ಅಲ್ಪವಿರಾಮ ಚಿಹ್ನೆಯನ್ನು ಬಳಸುವುದು. ಒಂದು ವಾಕ್ಯದಲ್ಲಿ ಬರುವ ಪದಗಳನ್ನು ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಹೇಳಬೇಕಾಗಿ ಬರುವ ಸಂದರ್ಭಗಳಲ್ಲಿ ಅಲ್ಪವಿರಾಮವನ್ನು ಬಳಸುವಂಥದ್ದು. ಉದಾಹರಣೆ ಕೂಡ ನೀವು ನೋಡ್ಬೋದು. ಕುವೆಂಪು ಅವರು ಬರೆದಿರುವ ಮಲೆಗಳಲ್ಲಿ ಮದುಮಗಳು ಕಾದಂಬರಿ, ಕೊಮ ಅಂದರೆ ಅಲ್ಪವಿರಾಮ, ಕಾನೂರು ಹೆಗ್ಗಡತಿಗಿಂತ ಚೆನ್ನಾಗಿದೆ. ಬಸ್ ಸ್ಟ್ಯಾಂಡಿನಲ್ಲಿ ಸರಕಾರಿ ಬಸ್ಸುಗಳು ಮತ್ತು ಖಾಸಗಿ ಬಸ್ಸುಗಳು, ಅಲ್ಪವಿರಾಮ, ಆಟೋಗಳು ಮತ್ತು ಕಾರುಗಳು ತುಂಬಿ ಹೋಗಿದ್ದವು. ಎರಡನೇ ಪಾಯಿಂಟ್ಸಲ್ಲಿ ಅರ್ಧವಿರಾಮ. ಅರ್ಧ ಅರ್ಧವಿರಾಮ ಕೊಡುವಂಥದ್ದು, ಒಂದು ಡಾಟ್ ಕೊಡುವಂಥದ್ದು, ಮತ್ತೊಂದು ಕೊಮ ರೀತಿಯಲ್ಲಿ ಕೊಡುವಂಥದ್ದು. ಎರಡು ವಾಕ್ಯಗಳ ನಡುವೆ ಅರ್ಥ ಅರ್ಥಕ್ಕನುಗುಣವಾಗಿ ಅರ್ಧವಿರಾಮ ಚಿಹ್ನೆಯನ್ನು ಬಳಸುವುದುಂಟು. ಅಂದರೆ ವಾಕ್ಯ ಪೂರ್ಣವಾಗಿಲ್ಲ, ಹಿಂದಿನ ಮತ್ತು ಮುಂದಿನ ವಾಕ್ಯಗಳಿಗೆ ಸಂಬಂಧಿಸಿದೆ ಎಂದು ಸೂಚಿಸುವ ಸಂದರ್ಭಗಳಲ್ಲಿ ಇದರ ಬಳಕೆ ಆಗ್ತದೆ. ಅಂದರೆ ಅರ್ಧ ಇನ್ನೂ ವಾಕ್ಯ ಇದೆ, ಒಂದು ಪೂರ್ಣವಾಗಿಲ್ಲ, ಒಂದು ವಾಕ್ಯ ಆಗಿದೆ, ಇನ್ನೊಂದು ವಾಕ್ಯ ಇದೆ ಎನ್ನುವಂಥದ್ದನ್ನು ಸೂಚಿಸುವಂಥದ್ದೇ ಅರ್ಧವಿರಾಮ. ಪರೀಕ್ಷೆಯೇನೋ ಚೆನ್ನಾಗಿ ಬರೆದಿದ್ದೇನೆ, ಅರ್ಧವಿರಾಮ ಹಾಕಬೇಕು, ಒಂದು ಡಾಟ್ ಹಾಕಿ ಒಂದು ಕೊಮ, ಫಲಿತಾಂಶ ಏನು ಬರುವುದು ತಿಳಿಯದು. ಈ ರೀತಿಯಾಗಿ ಎರಡು ವಾಕ್ಯ ಬರುವಂಥದ್ದು, ಇನ್ನೂ ವಾಕ್ಯ ಇದೆ ಎನ್ನುವಂಥದ್ದನ್ನು ಅರ್ಧವಿರಾಮ ಅಂತ ಹೇಳುವಂಥದ್ದು. ಇನ್ನು ಪೂರ್ಣವಿರಾಮ. ಪೂರ್ಣವಿರಾಮ ಅಂದರೆ ಪುಲಿಸ್ ಸ್ಟಾಪ್, ಒಂದು ಚುಕ್ಕಿಯನ್ನು ಕೊಡುವಂಥದ್ದು, ಅಂದರೆ ಆಯಿತು, ಎಂಡ್ ಆಯಿತು ಎನ್ನುವಂಥದ್ದು. ಇದನ್ನು ವಿರಾಮ ಎಂದಷ್ಟೇ ಕರೆಯುವುದು ರೂಢಿಯಲ್ಲಿದೆ. ಒಂದು ಪೂರ್ಣ ಕ್ರಿಯಾಪದದಿಂದ ಕೂಡಿದ ವಾಕ್ಯದ ಕೊನೆಗೆ ಬರುವ ಚಿಹ್ನೆಯೇ ಇದು.
ವಾಕ್ಯ ಮುಗಿದಿ ಮುಗಿಯಿತೆಂದು ಸೂಚಿಸಲು ಇದನ್ನು ಬಳಸುವಂಥದ್ದು. ರಾಮನು ದಶರಥ ಮಹಾರಾಜನ ಹಿರಿಯ ಮಗ, ಪುಲಿಸ್ ಸ್ಟಾಪ್ ಅಂದರೆ ಪೂರ್ಣ ವಿರಾಮ. ಇನ್ನು ನೆಕ್ಸ್ಟ್ ಪಾಯಿಂಟ್, ವಿವರಣ ವಿರಾಮ ಚಿಹ್ನೆ. ವಿವರಣ ವಿರಾಮ ಚಿಹ್ನೆಯಲ್ಲಿ ಎರಡು ಡಾಟ್ ಕೊಡ್ತಾರೆ. ಮೊದಲನೆಗೆ ಅಲ್ಪ ವಿರಾಮದಲ್ಲಿ ಒಂದು ಕೊಮ, ಅರ್ಧ ವಿರಾಮದಲ್ಲಿ ಒಂದು ಡಾಟ್ ಕೊಟ್ಟು ಒಂದು ಕೊಮ, ಅದಾದ ಮೇಲೆ ಪೂರ್ಣ ವಿರಾಮದಲ್ಲಿ ಒಂದು ಡಾಟ್, ವಿವರಣ ವಿರಾಮ ಚಿಹ್ನೆಯಲ್ಲಿ ಎರಡು ಡಾಟ್. ಇದನ್ನು ಸರಳವಾಗಿ ವಿವರಣಾತ್ಮಕ ಚಿಹ್ನೆ ಎಂದು ಕರೆಯುತ್ತಾರೆ. ಪದಗಳು, ವಾಕ್ಯಗಳು ಬೇರೆ ಬೇರೆಯಾಗಿದ್ದರೂ ಅರ್ಥದಲ್ಲಿ ಆತ್ಮೀಯ ಸಂಬಂಧವಿದೆ ಎಂದು ತೋರಿಸುವ ಸಂದರ್ಭದಲ್ಲಿ ನಾವು ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂಬುದಾಗಿ ತೋರಿಸುವ ಸಂದರ್ಭದಲ್ಲಿಯೂ ಕೂಡ ಈ ವಿವರಣ ವಿರಾಮ ಚಿಹ್ನೆಯನ್ನು ಬಳಸ್ತೇವೆ. ಉದಾಹರಣೆಗೆ, ಸಚಿವ ಸಂಪುಟ ಸಭೆ ಹೀಗೆ ನಿರ್ಧರಿಸಿತು, ಎರಡು ಡಾಟ್, ಪ್ರಯಾಣ ದರವನ್ನು ಶೇಕಡ ಹತ್ತರಷ್ಟು ಹೆಚ್ಚಿಸಬೇಕು. ಇದು ವಿವರಣ ವಿರಾಮ ಚಿಹ್ನೆ. ಇನ್ನು ಮುಂದಿನ ಲೇಖನ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಇದೆಲ್ಲ ಕೂಡ ನಮಗೆ ನಾವು ಬರಿತಾ ಇರಬೇಕಾಗುವಾಗ ವಾಕ್ಯದಲ್ಲಿ ನಾವು ಬಳಸ್ತೇವೆ. ಅಂದರೆ ಹೆಚ್ಚಾಗಿ ನಾವು ಅದರ ಲೇಖನ ಚಿಹ್ನೆಯ ಹೆಸರುಗಳನ್ನು ಹೇಳೋದಿಲ್ಲ. ಕೆಲವೊಂದಕ್ಕೆ ನಾವು ಹೇಳ್ತೇವೆ ಪ್ರಶ್ನಾರ್ಥಕ ಚಿಹ್ನೆ, question mark, full stop, comma, ಇದನ್ನೆಲ್ಲ ನಾವು ಬಳಸ್ತೇವೆ. ಅದರ ಇನ್ನು ಕೆಲವು ವಿಷಯಗಳನ್ನು ಬಳಸುವುದಿಲ್ಲ. ಈಗ ನೋಡಿ, ಅರ್ಧ ವಿರಾಮ ಅದನ್ನೆಲ್ಲ ನಾವು ಹೇಳುವುದಿಲ್ಲ ಅಲ್ವಾ. ಪ್ರಶ್ನಾರ್ಥಕ ಚಿಹ್ನೆಯನ್ನು ಹೇಳ್ತೇವೆ ಸಾಧಾರಣವಾಗಿ. ಪ್ರಶ್ನೆಗಳನ್ನು ಸೂಚಿಸುವ ಸಂದರ್ಭಗಳನ್ನೆಲ್ಲ ಈ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸುವಂಥದ್ದು. ನೀನು ಪರೀಕ್ಷೆಗೆ ತಡವಾಗಿ ಬರಲು ಕಾರಣವೇನು? ಪ್ರಶ್ನಾರ್ಥಕ ಚಿಹ್ನೆ, ಈ ರೀತಿಯಾಗಿ ಬಳಸುವಂಥದ್ದು. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆ. ಭಾವಸೂಚಕ ಚಿಹ್ನೆಯಲ್ಲಿ ಒಂದು ಒಂದು ಲೈನನ್ನು ಹಾಕಿ ಒಂದು ಡಾಟ್ ಕೊಡುವಂಥದ್ದು ಭಾವಸೂಚಕ ಚಿಹ್ನೆ. ಅದು ಭಾವನೆಯನ್ನು ಕೊಡುವಂಥದ್ದು. ಸಂತೋಷ, ಒಂದು ವಿಷಾದ, ಆಶ್ಚರ್ಯ, ಕೋಪ ಮೊದಲಾದ ಭಾವಗಳನ್ನು ಸೂಚಿಸುವ ಶಬ್ದಗಳ ಮತ್ತು ವಾಕ್ಯಗಳ ಕೊನೆಗೆ ಹಾಕುವ ಒಂದು ಚಿಹ್ನೆ ಇದೆಯಲ್ಲ, ಅದನ್ನು ಭಾವಸೂಚಕ ಚಿಹ್ನೆ ಅಂತ ಹೇಳುವಂಥದ್ದು. ಆಶ್ಚರ್ಯ ಸೂಚಕ ಎಂದು ಕೂಡ ಬಳಕೆಯಲ್ಲಿದೆ. ಓಹೋ ಅಂತ ಹೇಳಿ ಭಾವಸೂಚಕ ಚಿಹ್ನೆ ಹಾಕುವಂಥದ್ದು, ಆಹಾ ಅಂತ ಹೇಳಿ ಭಾವಸೂಚಕ ಚಿಹ್ನೆ ಹಾಕೋದು, ಓಹೋ ಅಲ್ಲಿ ನೋಡಿ ಆ ಕೋತಿ ಕುಣಿತವನ್ನು ಅಂದರೆ ಭಾವಸೂಚಕ ಚಿಹ್ನೆಯನ್ನು ಬಳಸು. ಭಾವನೆಗಳು ಬಂದಾಗ ಅಲ್ಲಿ ನಾವು ಭಾವಸೂಚಕ ಚಿಹ್ನೆಯನ್ನು ಬಳಸುವಂಥದ್ದು. ಇನ್ನು ಮುಂದಿನ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆ ಅಂದರೆ ಎರಡು ಆ ಕಡೆ ಈ ಕಡೆ ಎರಡೆರಡು ಕೊಮದ ಬರುವಂಥದ್ದು ಉದ್ಧರಣ ಚಿಹ್ನೆ. ನಾವು ಬರೆಯುವಾಗ ಇನ್ನೊಬ್ಬರು ಹೇಳಿದ ವಿಷಯವನ್ನಾಗಲಿ, ಕವಿ ವಾಕ್ಯ, ಗಾದೆ ಮಾತು, ಸುಭಾಷಿತಗಳನ್ನಾಗಲಿ ಉಚಿತವರಿತು ಬಳಸುವಾಗ ಒಂದು ಉದ್ಧರಣ ಚಿಹ್ನೆಯನ್ನು ಬಳಸ್ತೇವೆ. ಅಂದರೆ ಕವಿ ಪರಿಚಯ, ಕವಿಯ ಬಗ್ಗೆ ಹೇಳುವಾಗ ಏನಾದರೂ ಯಾರಾದರೂ ಒಬ್ಬರು ಗ್ರಂಥಶಾಸ್ತ್ರಜ್ಞರು, ಯಾರಾದರೂ ಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ ಅಂತ ಆದಾಗ ನಾವು ಈ ಉದ್ಧರಣ ಚಿಹ್ನೆಯನ್ನು ಬಳಸ್ತೇವೆ. ಮಕ್ಕಳೇ, ಉದಾಹರಣೆ ನೋಡಿದರೆ, ಮಕ್ಕಳೇ ಕಷ್ಟಪಟ್ಟರೆ ಸುಖ ಉಂಟು, ಬಸವಣ್ಣನವರು ಹೇಳಿಲ್ಲವೇ, ಕಾಯಕವೇ ಕೈಲಾಸ. ಕಾಯಕವೇ ಕೈಲಾಸ ಎನ್ನುವ ಪದಕ್ಕೆ ನಾವು ಉದ್ಧರಣ ಚಿಹ್ನೆಯನ್ನು ಬಳಸುವಂಥದ್ದು, ಮೇಲೆ ಕೊಂಬು ಕೊಡುವಂಥದ್ದು ಅಂತ ಹೇಳ್ತೇವೆ, ಉದ್ಧರಣ ಚಿಹ್ನೆಯನ್ನು ಬಳಸುವಂಥದ್ದು. ಮುಂದಿನ ಲೇಖನ ಚಿಹ್ನೆ ತದೇವ ಚಿಹ್ನೆ, ಡಿಟೋ ಅಂತ ಹೇಳುವಂಥದ್ದು, ಅಂದರೆ ಎರಡು ಕೊಮ್ಮವನ್ನು ಬಳಸುವಂಥದ್ದು. ಮೇಲಿನ ಪದವನ್ನೇ ಪುನಃ ಕುರಿತು ಬರೆಯಬೇಕಾದ ಸಂದರ್ಭಗಳಲ್ಲಿ ಈ ಚಿಹ್ನೆಯನ್ನು ಬಳಸ್ತೇವೆ. ನೀವು ಹುಟ್ಟಿದ ಸ್ಥಳ ಮೈಸೂರು, ನೀವು ವಾಸಿಸುತ್ತಿರುವ ಸ್ಥಳ ಅಂತ ಎರಡು ಕೊಮ್ಮವನ್ನು ಬಳಸುವಂಥದ್ದು. ಹ್ರಸ್ವ ಸಮತಲ ರೇಖೆ. ಹ್ರಸ್ವ ಸಮತಲ ರೇಖೆಯನ್ನು ನಾವು ಈಗ ಸಮಾಸ ಬರೆಯುವಾಗ ಅಥವಾ ಯಾವುದಾದ್ರೂ ಒಂದು ಪದಗಳನ್ನು ಬಳಸುವಾಗ ಆಗ ನಾವು ಒಂದು ಲೈನನ್ನು ಹಾಕುವಂಥದ್ದು. ಸಮಾಸದ ಅಥವಾ ಅಂತಹ ಪದಗಳ ಸೇರಿಕೆಯನ್ನು ಬೇರ್ಪಡಿಸಿ ತೋರಿಸುವಾಗ, ಪ್ರತ್ಯಯಗಳನ್ನು ಪ್ರತ್ಯೇಕಿಸುವಾಗ, ಶಬ್ದಗಳಲ್ಲಿ ಆದ ವ್ಯತ್ಯಾಸಗಳನ್ನು ತೋರಿಸುವಾಗ, ಮುಕ್ತಾಯವಾಗದ ಪದಾಂಶವಾಗಿ ಸಾಲಿಗೆ ಸಾಗುವಂತಿದ್ದಾಗ ಬಳಸುವಂತಹ ಚಿಹ್ನೆ ಹ್ರಸ್ವ ಸಮತಲ ರೇಖೆ. ಮಾಲಾ ಅಂದರೆ ಮಾಲೆ, ಭಾಷಾ ಅಂದರೆ ಭಾಷೆ. ಇದು ಹ್ರಸ್ವ ಸಮತಲ ರೇಖೆಯಾಗಿದೆ. ಇನ್ನು ಮುಂದಿನ ಲೇಖನ ಚಿಹ್ನೆ ಆವರಣ ಚಿಹ್ನೆ. ಆವರಣ ಚಿಹ್ನೆ ಅಂದರೆ ಏನು? ಆವರಣ ಚಿಹ್ನೆ ವಾಕ್ಯದ ಮುಖ್ಯ ಭಾಗವನ್ನು ಅದರೊಂದಿಗೆ ನೇರ ಸಂಬಂಧವಿಲ್ಲದೆ ಆದರೂ ಸಹಾಯಕವಾದ ಮಾತುಗಳಿಂದ ಬೇರ್ಪಡಿಸುವುದಕ್ಕೆ ಅಥವಾ ಪರ್ಯಾಯ ಪದಗಳನ್ನಾಗಲಿ ವಿವರಣಾತ್ಮಕ ಪದಗಳ ವಾಕ್ಯಗಳನ್ನಾಗಲಿ ಆಕಾರಗಳನ್ನಾಗಲಿ ಸೂಚಿಸುವುದಕ್ಕೆ ಬಳಸುವ ದುಂಡು ಕಂಸಗಳ ಚಿಹ್ನೆ. ಈ ಚಿಹ್ನೆಯ ಪ್ರತಿಯಾಗಿ ಅಂತಹ ಪದ ಅಥವಾ ವಾಕ್ಯಗಳ ಕೊನೆಗಳಲ್ಲಿ ಒಂದೊಂದು ಚಿಕ್ಕ ಸಮತಲ ರೇಖೆಯನ್ನು ಬಳಸುವಂಥದ್ದು. ಅಂದರೆ ಆವರಣ ಚಿಹ್ನೆಯನ್ನು ಕೊಡುವಂಥದ್ದು ಅಂದರೆ ಬೇರೆ ಬೇರೆ ಆವರಣ, ಅದರಲ್ಲಿ ನೀವು ನೋಡಿರ್ಬೋದು, ನಾವೇನು ಹೇಳ್ತೇವೆ, ಬ್ರ್ಯಾಕೆಟ್ ಹಾಕುವಂಥದ್ದು, ಬ್ರ್ಯಾಕೆಟ್ ಹಾಕುವಂಥದ್ದು ಅಂತೆಲ್ಲ ನಾವು ಹೇಳ್ತೇವಲ್ಲ, ಅದು ಒಂದು ಹೂವಿನ ರೀತಿಯಲ್ಲಿದ್ದರೆ ಅದು ಪುಷ್ಪ ಆವರಣ. ಕೇವಲ ಸಹ ಲೈನಿನಲ್ಲಿ ಕೊಟ್ಟರೆ ಅದು ದೀರ್ಘ ಆವರಣ. ವಿಭಾಗ ಚಿಹ್ನೆ ಮತ್ತು ಪ್ಲಸ್ ಬಂದರೆ ಕೂಡುವ ಚಿಹ್ನೆ, ಮೈನಸ್ ಬಂದರೆ ಕಳೆಯುವ ಚಿಹ್ನೆ, ಈ ರೀತಿಯಾಗಿ ಹಾಕುವಂಥದ್ದು. ಇದು ಆವರಣ ಚಿಹ್ನೆಗೆ ನಾವು ಬರೆಯುವಂಥದ್ದು. ಇವಿಷ್ಟು ನಮ್ಮ ಲೇಖನ ಚಿಹ್ನೆಯಲ್ಲಿ ಬರುವಂತಹ ಚಿಹ್ನೆಗಳಾಗಿದೆ. ಚಿಹ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ, ವಿವರಣಾ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣಾ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ. ಇವಿಷ್ಟು ಲೇಖನ ಚಿಹ್ನೆಗಳು. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಹತ್ತು ಪಾಯಿಂಟ್ಸ್ಗಳಿದೆ ಸ್ನೇಹಿತರೆ. ಆ ಹತ್ತು ಪಾಯಿಂಟ್ಸ್ಗಳನ್ನು, ಆ ಪಾಯಿಂಟ್ಸ್ಗಳ ಹೆಸರುಗಳನ್ನು, ಲೇಖನ ಚಿಹ್ನೆಗಳ ಹೆಸರುಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಂತರ ಯಾವ ಚಿಹ್ನೆ ಅದು, ಯಾವ ಲೇಖನ ಚಿಹ್ನೆಯನ್ನು ಬಳಸ್ತಾರೆ ಎನ್ನುವಂಥದ್ದು ನಿಮಗೆ ಗೊತ್ತಿದ್ದರೆ ಸಾಕು. ಆಮೇಲೆ ಅದನ್ನು ವಿವರಿಸ್ತಾ ಹೋದರೆ ಆಯಿತು. ಆಮೇಲೆ ಉದಾಹರಣೆ ಕೊಡಲಿಕ್ಕೆ ಸಾಧ್ಯ ಆದರೆ ಉದಾಹರಣೆಯನ್ನು ಕೂಡ ಕೊಡಿ. ಉದಾಹರಣೆ ಸಮೇತ ನೀವು ವಿವರಿಸ್ತಾ ಹೋದರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಒಂದು ಪ್ರಶ್ನೋತ್ತರವನ್ನು ಬರಿಬೇಕಂದ್ರೆ, ಅಂದರೆ ಕನ್ನಡ ಅಥವಾ ಇಂಗ್ಲೀಷ್ ಯಾವುದೇ ಇರ್ಬೋದು, ಈ ರೀತಿಯ ಒಂದು ಭಾಷಾ ವಿಷಯದ ಒಂದು ಪರೀಕ್ಷೆ ಬರೆಯುವಾಗ ಸಾಧ್ಯ ಆದಷ್ಟು ಉದಾಹರಣೆಯನ್ನು ಕೊಡಿ. ಉದಾಹರಣೆಯನ್ನು ಕೊಟ್ಟಾಗ ಅಲ್ಲಿ ಒಳ್ಳೆಯ ಅಂಕಗಳು ಕಿ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಉಳಿದಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ನೋಡುವಂಥದ್ದು ನೋಡುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಯುಗದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು, ಪ್ರಶ್ನೆಗಳ ಉತ್ತರದ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು.